ಕಡಲು ಜೋರುಂಡು. ಲೈನ್ಮ್ಯಾನ್ಮಾರ್ ಬಂದಿದ್ದ ಪೋಸ್ಟಿನ ಸೈಡ್ಲಾಗ ಮറ്റേ ಲೈನಿന്റെ കമ്പിനെ ಸೈಡ್ಲಾಗ നോക്കുമ്പോൾ പിടുത്തം കിട്ടുന്നില്ല. ഭയങ്കര കയ്യിലാണ്. ഇതാ എല്ലാവരും ഉണ്ട്. ഇതാ കടൽ നോക്കി ഭയങ്കര ജോറാണ്.
ಮಂಜೇಶ್ವರ ತೀರ ಪ್ರದೇಶದಲ್ಲಿ ತೀವ್ರಗೊಂಡ ಕಡಲ್ಕೊರೆತ ಪರಿಹಾರಕ್ಕೆ ಆಗ್ರಹಿಸಿ ಬಂದರು ಸಚಿವ ಸಜಿ ಚೆರಿಯನ್ರಿಗೆ ಮನವಿ ಸಲ್ಲಿಸಿದ ಕೆ.ಆರ್. ಜಯಾನಂದ. ಉಪ್ಪಳ ಮಂಗಲ್ಪಾಡಿ ಪಂಚಾಯತ್ ವ್ಯಾಪ್ತಿಯ ಶಾರದಾ ನಗರ, ಮಣಿಮುಂಡ, ಕಡಪುರ, ಹನುಮಾನ್ ನಗರ, ಬಾಂಗ್ಲಾ ಶಾರದಾ ಮಂದಿರ ಸಮೀಪದ ಪ್ರದೇಶ, ಐಲಾ ಹನುಮಾನ್ ನಗರ ಎಂಬೆಡೆಗಳಲ್ಲಿ ಕಡಲ್ಕೊರೆತ ತೀವ್ರಗೊಂಡಿದೆ. ಅದೇ ರೀತಿ ಪೆರಿಂಗಡಿ ಹಾಗೂ ಬೇರಿಕೆಗಳಲ್ಲಿ ಕಡಲ್ಕೊರೆತ ತೀವ್ರ ರೀತಿಯಲ್ಲಿ ಮುಂದುವರಿಯುತ್ತಿದ್ದು, ಸುಮಾರು 5ರಷ್ಟು ವಿದ್ಯುತ್ ಕಂಬಗಳು ಸಮುದ್ರ ಪಾಲಾಗಿದೆ. 20ರಷ್ಟು ಕಂಬಗಳು ಇನ್ನೂ ಅಪಾಯದ ಅಂಚಿನಲ್ಲಿದೆ. ಈ ಪರಿಸರದಿಂದ 1 ಕಿಲೋಮೀಟರ್ ವ್ಯಾಪ್ತಿಯಲ್ಲಿರುವ ಸುಮಾರು 50ರಷ್ಟು ಮನೆಗಳು ಅಪಾಯದ ಅಂಚಿನಲ್ಲಿದೆ. ಈ ಪ್ರದೇಶದಲ್ಲಿ ವಿದ್ಯುತ್ ಸಂಪರ್ಕ ವಿಚ್ಛೇದಿಸಲಾಗಿದೆ. ರಸ್ತೆಗಳು ಸಂಪೂರ್ಣ ಸಮುದ್ರ ಪಾಲಾಗಿದ್ದು, ಪೆರಿಂಗಡಿ ಮುಟ್ಟಂ ಪ್ರದೇಶಕ್ಕೆ ಸಂಪರ್ಕ ಕಡಿತಗೊಂಡಿದೆ. ಈ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಭೇಟಿ ನೀಡಿದ ಸಿಪಿಐಎಂ ಜಿಲ್ಲಾ ಸೆಕ್ರೆಟರಿಯೇಟ್ ಸದಸ್ಯ ಕೆ.ಆರ್. ಜಯಾನಂದ ಹಾಗೂ ಸಿಪಿಎಂ ಮಂಜೇಶ್ವರ ಏರಿಯಾ ಸಮಿತಿಯನ್ನೊಳಗೊಂಡ ತಂಡ ಸ್ಥಿತಿಗತಿಗಳನ್ನು ವೀಕ್ಷಿಸಿ ಮೀನುಗಾರಿಕೆ ಹಾಗೂ ಬಂದರು ಸಚಿವ ಸಜಿ ಚೆರಿಯನ್ರಿಗೆ ಮನವಿ ಸಲ್ಲಿಸಿ ಪತ್ರ ಸಲ್ಲಿಸಿದೆ. ಈ ಸಂದರ್ಭ ಪ್ರತಿಕ್ರಿಯಿಸಿದ ಸಚಿವರು, ಬಂದರಿನ ಮುಖ್ಯ ಇಂಜಿನಿಯರ್ ಅನ್ಸಾರಿ ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಹಾರಕ್ಕೆ ಅಗತ್ಯ ಕ್ರಮ ಕೈಗೊಳ್ಳುವ ಬಗ್ಗೆ ಭರವಸೆ ನೀಡಿದ್ದಾರೆ.
ಶಾರದನಗರ ಉಪ್ಪಳ ಗೇಟದ ಉಲಾಯಿ ಬರ್ಪುನಂಚಿನ ಕಡಲ್ ತೀರಡ್ ತೀರದೇಶ ಮೇಖಲೆಡ್ ಮೇಜರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಎಲ್ಲೆಲ್ಲ ಪುಳಿಮುಂಟು ಅಂದ್ರೆ 0.4 ಮಂತ್ ಕಟ್ಟನಂಚಿನ 100 ಮೀಟರ್ ಮುಟ್ಟ ಪುಳಿಮುಂಟು ಈ ಸರ್ತಿದ ಕಡಲ್ದ ಅತ್ಯಂತ ರೂಕ್ಷವಾಯಿನ ಪ್ರಳಯದ ಭಾಗವಾದ ಆ ಪುಳಿಮುಂಟು ಪೂರ ಪೋಯಿನವು ಮಾತ್ರ ಈ ಪ್ರದೇಶದ ಜನ ಎಲ್ಲನ್ನು ಇಲ್ಲಿಲ್ಲ ಅಟ್ಲೆ ಕುಲೇರಾವನ ಜನ ಪರಿಸ್ಥಿತಿ ಉಂಟಾದದ್ದು. 3 ಗಂಟೆಗಳ ಸಾರೆ ಹೋಗುದು. ಐದು ಒಟ್ಟಿಗೆನೆ ಕಡಲು ಮಾತ್ರನೇ ಜೀವನ ಆಶ್ರಯ ಮತ್ತು ನಂಚಿನ 100 ಗಂಟೆಗಳ ಜನ ಕೊಡ್ತೇವೆ. ಆಕಳಿಗೆ ಆಶ್ರಯ ಜನ ಲೆಕ್ಕಕ್ಕೆ ಅವಸ್ಥೆ ಅದು ಉಂಟಾದ. ಸರ್ಕಾರಲ ಸಂಬಂಧಪಟ್ಟ ಜನ ಇರಿಗೇಷನ್ ಡಿಪಾರ್ಟ್ಮೆಂಟ್ಲ ಜಿಲ್ಲಾ ಭರಣಕೂಟಲ ಎಡವಡ ಮನೆ.
ಸಮುದ್ರ ಮಟ್ಟ ಏರಿಕೆಯಿಂದಾಗಿ ಉಪ್ಪಳ ಶಾರದಾ ಹಾಗೂ ಹನುಮಾನ್ ಕಡಪುರದಲ್ಲಿ ಶಕುಂತಲಾ ಸಾಲಿಯಾನ್, ಸುಂದರ, ರವಿ, ಶಶಿಕಲಾ, ನಿವೇದಿತಾ ಜಯರಾಮ್, ಕೇಶವ ಮುಂತಾದ ಕರಾವಳಿ ಪ್ರದೇಶಗಳಲ್ಲಿನ ಮೀನುಗಾರರ ಮನೆಗಳು ಜಲಾವೃತಗೊಂಡಿದೆ. ಕರಾವಳಿ ನಿವಾಸಿಗಳು ಯಾವಾಗಲೂ ಇಲ್ಲಿ ಅಪಾಯದ ಸ್ಥಿತಿಯನ್ನು ಎದುರಿಸಬೇಕಾದ ಪರಿಸ್ಥಿತಿ ಎದುರಾಗಿದೆ.
ಮೀನುಗಾರಿಕೆಯ ಕೊರತೆಯಿಂದಾಗಿ ಹಸಿವು, ಕಷ್ಟ ಹಾಗೂ ದುಃಖದ ಜೊತೆಗೆ ಈ ರೀತಿಯ ಭಯಾನಕ ಪರಿಸ್ಥಿತಿ ಅಸ್ತಿತ್ವದಲ್ಲಿದೆ. ಈ ಪ್ರದೇಶಕ್ಕೆ ಆಗಮಿಸುವವರು ಹೃದಯ ವಿದ್ರಾವಕ ದೃಶ್ಯವನ್ನು ನೋಡಬೇಕಾದ ಪರಿಸ್ಥಿತಿ. ಇಂತಹ ಘಟನೆಗಳು ವರ್ಷದಿಂದ ನಡೆಯುತ್ತಿದ್ದರೂ ಈ ಸಲದ ಮಳೆಯಿಂದಾಗಿ ಕರಾವಳಿ ನಿವಾಸಿಗಳಿಗೆ ನಿದ್ರೆಯಿಲ್ಲದ ಪರಿಸ್ಥಿತಿಯನ್ನು ಸೃಷ್ಟಿಸಿರುವುದಾಗಿ ಕೆ.ಆರ್. ಜಯಾನಂದ ಸಚಿವರನ್ನು ಭೇಟಿಯಾದ ಸಂದರ್ಭ ಅವರಿಗೆ ಮನವರಿಕೆ ಮಾಡಿಕೊಟ್ಟು ತಕ್ಷಣ ಸ್ಪಂದಿಸುವಂತೆ ವಿನಂತಿಸಿಕೊಂಡಿದ್ದಾರೆ.